Hi friends, oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇರುವಂತಹ Pakistana ಹಣ ಗಳಿಸಲು ಏನ್ ಬೇಕಾದರೂ ಮಾಡ್ತಾ ಇದೆ. ಇಲ್ಲಿನ ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿ ಮೂಕ ಪ್ರಾಣಿಗಳನ್ನ ಬೇಟೆಯಾಡಲು ವಿದೇಶಿಯರನ್ನ ಆಹ್ವಾನಿಸಿ ಲಕ್ಷಗಟ್ಟಲೆ ಹಣವನ್ನು ಪಡೆಯಲಾಗ್ತಾ ಇದೆ. ಮೊನ್ನೆ ಅಮೆರಿಕದ ಪ್ರಜೆಯೊಬ್ಬ Pakistana ದಲ್ಲಿ ಆಸ್ಟರ್ ಮಾರ್ಖೋರನ್ನ ಬೇಟೆಯಾಡಿದ್ದ. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನ್ ವನ್ಯಜೀವಿ ಇಲಾಖೆ ವಕ್ತಾರ ಇಲಿಯಾಸ್ ಬಲ್ಗರಿ ಪ್ರಕಾರ ಈ ಬೇಟೆಗಾಗಿ ಇಲಾಖೆಗೆ $1,81,000 ಅನ್ನ ಪಾವತಿಸಿದ್ದಾರೆ. ಇದಕ್ಕೂ ಮೊದಲು ಡಿಸೆಂಬರ್ 2, 2023ರಂದು ಬೆಲ್ಜಿಯಂನ ನಿವಾಸಿಯೊಬ್ಬರು ಮಾರ್ಖೋರನ್ನ ಬೇಟೆಯಾಡಿದ್ದ. ಇದಕ್ಕಾಗಿ ಆತ $1,77,000 ಅನ್ನ ಪಾವತಿಸಿದ. ಇಲ್ಲಿ ಬೇಟೆಯಾಡಲು ಪರವಾನಗಿಗಳನ್ನು ನಿಯಮಿತವಾಗಿ ನೀಡಲಾಗ್ತದೆ ಮತ್ತು ಹರಾಜು ಮಾಡಲಾಗ್ತದೆ ಎಂಬುದು ಗಮನಾರ್ಹ. ಗಿಲ್ಗಿಟ್ ಬಲ್ಟಿಸ್ತಾನ್ ಅರಣ್ಯ, ಉದ್ಯಾನವನಗಳು ಮತ್ತು ವನ್ಯಜೀವಿ ಇಲಾಖೆಯು ಆಸ್ಟರ್ ಮಾರ್ಖೋರ್ ಬೇಟೆಯಾಡಲು 4 ಪರವಾನಗಿಗಳನ್ನು ಬಿಡ್ ಮಾಡಿತು. ಈ ಪರವಾನಗಿಗಳಲ್ಲಿ $1,86,000 ದಾಖಲೆಯ ಬಿಡ್ ಮಾಡಲಾಗಿದೆ. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನ ವಿವಿಧ ಸಮುದಾಯ ಸಂರಕ್ಷಣಾ ಪ್ರದೇಶಗಳಲ್ಲಿ ಈ ಅಪರೂಪದ ಪ್ರಾಣಿಗಳ ಬೇಟೆಯನ್ನ ಅನುಮತಿಸಲಾಗಿದೆ. ಆಸ್ಟರ್ ಮಾರ್ಕೋರನ್ನ ಬೇಟೆಯಾಡಲು 4 ಪರವಾನಗಿಗಳಲ್ಲಿ ಅತ್ಯಂತ ದುಬಾರಿ ಪರವಾನಗಿಯನ್ನ $1,86,000ಗೆ ಮಾರಾಟ ಮಾಡಲಾಗಿದೆ. ಎರಡನೇ ಪರವಾನಗಿಯನ್ನ $1,81,000ಗಳಿಗೆ, ಮೂರನೆಯದನ್ನ $1,77,000ಗಳಿಗೆ ಮತ್ತು ನಾಲ್ಕನೆಯದು $1,71,000ಗಳಿಗೆ ಮಾರಾಟವಾಗಿದೆ. ಇದಲ್ಲದೆ ನೀಲಿ ಕುರಿಗಳನ್ನು ಬೇಟೆಯಾಡಲು ಪರವಾನಗಿಯ ಮೂಲ ಬೆಲೆ $9,000 ಮತ್ತು ಹಿಮಾಲಯನ್ ಐಬೆಕ್ಸ್ಗೆ $55,000. ಅಧಿಕಾರಿಗಳ ಪ್ರಕಾರ ಈ ಗಳಿಕೆಯ 80% ಸ್ಥಳೀಯ ಸಮುದಾಯಗಳಿಗೆ ಹಿಂತಿರುಗುತ್ತದೆ. ಶಿಕ್ಷಣ ಮತ್ತು ಆರೋಗ್ಯದಂತಹ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ಸುಧಾರಿಸಲು ಬಳಸಲಾಗುತ್ತದೆ. ಈ ವರ್ಷ ಬೇಟೆಯ ವೇಗ ಕಡಿಮೆಯಾಗಿದೆ ಅಂತ ವನ್ಯಜೀವಿ ಅಧಿಕಾರಿಗಳು ಹೇಳ್ತಾರೆ. ಈ ವರ್ಷ ಸಾಕಷ್ಟು ಹಿಮ ಬೀಳದ ಕಾರಣ ಹೀಗಾಗಿದೆ. ಹಿಮ ಬಿದ್ದಾಗ ಈ ಪ್ರಾಣಿಗಳು ಪರ್ವತಗಳಿಂದ ಕೆಳಗೆ ಬರ್ತವೆ ಅಂತ ಅಧಿಕಾರಿ ಹೇಳಿದ್ರು. ಈ ಅವಧಿಯಲ್ಲಿ ಅವುಗಳನ್ನು ಬೇಟೆಯಾಡೋದು ತುಂಬಾ ಸುಲಭ. ಭಾರತ ಮತ್ತು Maldivs ನಡುವಿನ ಸಂಬಂಧಗಳು ಈಗಾಗಲೇ ಹದಗೆಟ್ಟಿದೆ. ಮುಯಿಜ್ Maldivs ಅಧ್ಯಕ್ಷರಾದ ಮೇಲೆ ಹಲವು ವರ್ಷಗಳಿಂದ ಆ ದೇಶದಲ್ಲಿರುವಂತಹ ಭಾರತೀಯ ಸೇನಾಪಡೆಗಳಿಗೆ ತಮ್ಮ ದ್ವೀಪಗಳನ್ನು ತೊರೆಯಲು ಗಡುವನ್ನು ವಿಧಿಸಿದ್ದಾರೆ. ಇದರ ನಂತರ ಪ್ರವಾಸೋದ್ಯಮ ವಿಚಾರದಲ್ಲಿ ಭಾರತದ PM ಮೋದಿಯ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ ಬಳಿಕ ಭಾರತೀಯರ ಮತ್ತು ಅಲ್ಲಿನ ವಿಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಇದರ ಮಧ್ಯೆ ಇತ್ತೀಚೆಗೆ ಭಾರತೀಯ ಸೇನಾಪಡೆಗಳು ತಮ್ಮ ದೇಶಕ್ಕೆ ಸೇರಿದ ಮೀನುಗಾರಿಕಾ ಹಡಗುಗಳನ್ನು ಅಡ್ಡಗಟ್ಟಿ ಒಳಪ್ರವೇಶ ಮಾಡಿರುವ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುವಂತೆ ಭಾರತ ಸರ್ಕಾರಕ್ಕೆ ಪತ್ರವನ್ನು ಬರೆದಿದೆ. Maldivs ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಈ ಕುರಿತು ಅಧಿಕೃತ ಪತ್ರವನ್ನು ಬರೆದಿದೆ. ಅವರು ತಮ್ಮ ಪ್ರಾದೇಶಿಕ ನೀರಿನಲ್ಲಿ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದವರನ್ನ ತಡೆಯುವ ಅಗತ್ಯವೇನಿತ್ತು ಅಂತ ಪ್ರಶ್ನಿಸಿ ಉತ್ತರಕ್ಕಾಗಿ ಭಾರತಕ್ಕೆ ಪತ್ರವನ್ನು ಬರೆದಿದೆ. ಅನುಮತಿ ಇಲ್ಲದೆ 3 ಮೀನುಗಾರಿಕೆ ದೋಣಿಗಳನ್ನು ತಡೆದು ಅಂತಾರಾಷ್ಟ್ರೀಯ ಕಡಲ ಕಾನೂನುಗಳು ಮತ್ತು ನಿಬಂಧನೆಗಳನ್ನು ಉಲ್ಲಂಘಿಸಿವೆ ಅಂತ ಅದು ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಇನ್ನು ಭಾರತೀಯ ಕೋಸ್ಟ್ ಗಾರ್ಡ್ ಜನವರಿ 31ರಂದು ವಿಶೇಷ ವ್ಯಾಪಾರ ವಲಯದಲ್ಲಿ ಅಂದ್ರೆ EEZ 3 Maldives ಮೀನುಗಾರಿಕೆ ದೋಣಿಗಳನ್ನು ತಡೆದಿದೆ ಅಂತ ಪತ್ರದಲ್ಲಿ ತಿಳಿಸಲಾಗಿದೆ. Maldivs ನ EEZನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ದೋಣಿಗಳನ್ನು ಯಾವುದೇ ಪೂರ್ವಾನುಮತಿ ಇಲ್ಲದೆ ಮತ್ತು ಅಂತಾರಾಷ್ಟ್ರೀಯ ಕಡಲ ಕಾನೂನುಗಳನ್ನು ಉಲ್ಲಂಘಿಸಿ ಯಾಕೆ ತಡೆಯಲಾಗಿದೆ ಎಂಬುದರ ಬಗ್ಗೆ ವಿವರಗಳನ್ನು ತಿಳಿಯಲು ತಾನು ಪ್ರಯತ್ನಿಸ್ತಾ ಇರೋದಾಗಿ ತಿಳಿಸಿದೆ. ಭಾರತೀಯ ಕೋಸ್ಟ್ ಗಾರ್ಡ್ನ 246 ಮತ್ತು 253 ತಂಡಗಳು ಈ ಘಟನೆಯಲ್ಲಿ ಭಾಗಿಯಾಗಿವೆ ಅಂತ ಆರೋಪಿಸಿದೆ. ಇನ್ನು ಮೊಹಮ್ಮದ್ ಮಯೀಜ್ Maldivs ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಭಾರತದೊಂದಿಗೆ ಸಂಬಂಧ ಹದಗೆಟ್ಟಿದೆ. ಹಿಂದಿನ ಅಧ್ಯಕ್ಷ ಇಬ್ರಾಹಿಂ ಮೊಹಮ್ಮದ್ ಸೋಲಿಹ್ ಭಾರತದ ಪರ ನೀತಿಗಳನ್ನು ಅಳವಡಿಸಿಕೊಂಡ್ರೆ ಮೊಯಿಜ್ ಚೀನಾ ಜೊತೆಗೆ ಹೋಗ್ತಾ ಇದ್ದಾರೆ. ಈ ಕ್ರಮದಲ್ಲಿ ಚೀನಾದ ಸಂಶೋಧನಾ ನೌಕೆಗೂ ತಮ್ಮ ಜಲಪ್ರದೇಶವನ್ನು ಪ್ರವೇಶಿಸಲು ಅನುಮತಿಯನ್ನು ನೀಡಲಾಯಿತು. ಇದಕ್ಕೆ ಭಾರತ ಆಕ್ಷೇಪವನ್ನು ವ್ಯಕ್ತಪಡಿಸಿದಾಗ ಅದು ತಮ್ಮ ಅನುಮತಿ ಮೇರೆಗೆ ಬಂದಿರೋದಾಗಿ ಹೇಳಿಕೊಂಡಿದೆ. Britain ರಾಜ ಚಾರ್ಲ್ಸ್ 3 ಅವರು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಮತ್ತು ಚಿಕಿತ್ಸೆ ನೀಡಲಾಗ್ತಾ ಇದೆ ಅಂತ ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಫೆಬ್ರವರಿ 5ರ ಸೋಮವಾರ ಅಧಿಕೃತವಾಗಿ ತಿಳಿಸಿದೆ. 75 ವರ್ಷದ ರಾಜ ಚಾರ್ಲ್ಸ್ 3 ಅವರಿಗೆ ಯಾವ ರೀತಿಯ ಕ್ಯಾನ್ಸರ್ ಇದೆ ಅಂತ ಮಾಹಿತಿಯನ್ನು ನೀಡಿಲ್ಲ. ಕ್ಯಾನ್ಸರ್ಗೆ ಒಳಗಾಗಿರುವಂತಹ ಕಿಂಗ್ ಚಾರ್ಲ್ಸ್ 3 ಸಾರ್ವಜನಿಕ ಭೇಟಿಯನ್ನ ರದ್ದು ಮಾಡಿದ್ದಾರೆ. ಆದರೆ ರಾಜ್ಯ ವ್ಯವಹಾರವನ್ನ ಮುಂದುವರಿಸ್ತಾರೆ. ಇದರ ಜೊತೆಗೆ ರಾಷ್ಟ್ರದ ಮುಖ್ಯಸ್ಥನಾಗಿ ತನ್ನ ಸಾಂವಿಧಾನಿಕ ಪಾತ್ರಗಳನ್ನ ಯಾರಿಗೂ ಹಸ್ತಾಂತರಿಸೋದಿಲ್ಲ ಅಂತ ಹೇಳಿದೆ. ಕಳೆದ ತಿಂಗಳು ಕಿಂಗ್ ಚಾರ್ಲ್ಸ್ ಅವರನ್ನ ಲಂಡನ್ ಆಸ್ಪತ್ರೆಯಲ್ಲಿ 3 ದಿನಗಳು ಚಿಕಿತ್ಸೆ ನೀಡಲಾಗಿತ್ತು. ಈ ವೇಳೆ ಪ್ರತ್ಯೇಕ ಕಾಳಜಿಯ ಸಮಸ್ಯೆ ಇದೆ ಅಂತ ಅರಮನೆ ಹೇಳಿದೆ. ಜೊತೆಗೆ ರೋಗ ನಿರ್ಣಯ ಪರೀಕ್ಷೆಗಳು ಕ್ಯಾನ್ಸರ್ನ ಒಂದು ರೂಪವನ್ನು ಗುರುತಿಸಿವೆ ಅಂತ ಬಕಿಂಗ್ಹ್ಯಾಮ್ ಅರಮನೆ ಹೇಳಿಕೆಯಲ್ಲಿ ತಿಳಿಸಿದೆ. ಸಾರ್ವಜನಿಕ ಭೇಟಿ ರದ್ದು. ಕಿಂಗ್ ಚಾರ್ಲ್ಸ್ ತಮ್ಮ ನಿಯಮಿತ ಚಿಕಿತ್ಸೆಯ ವೇಳಾಪಟ್ಟಿಯನ್ನು ಪ್ರಾರಂಭಿಸಿದ್ದಾರೆ. ಈ ಸಮಯದಲ್ಲಿ ಸಾರ್ವಜನಿಕರ ಭೇಟಿಯ ಕರ್ತವ್ಯಗಳನ್ನು ಮುಂದೂಡಲು ವೈದ್ಯರು ಅವರಿಗೆ ಸಲಹೆಯನ್ನು ನೀಡಿದ್ದಾರೆ. ಆದರೆ ಈ ಅವಧಿಯುದ್ದಕ್ಕೂ ಅವರು ಎಂದಿನಂತೆ ರಾಜ್ಯ ವ್ಯವಹಾರ ಮತ್ತು ಅಧಿಕೃತ ದಾಖಲೆಗಳನ್ನು ಕೈಗೊಳ್ಳೋದನ್ನು ಮುಂದುವರಿಸ್ತಾರೆ. ರಾಜನಿಗೆ ಹೊರರೋಗಿಯಾಗಿ ಚಿಕಿತ್ಸೆ ನೀಡಲಾಗ್ತಾ ಇದೆ ಅಂತ ಬಕಿಂಗ್ಹ್ಯಾಮ್ ಅರಮನೆ ಮಾಹಿತಿಯನ್ನು ನೀಡಿದೆ. ಕಿಂಗ್ ಚಾರ್ಲ್ಸ್ ಚಿಕಿತ್ಸೆಗೆ ಸಂಪೂರ್ಣವಾಗಿ ಸಹಕರಿಸ್ತಾ ಇದ್ದು ಸಾಧ್ಯವಾದಷ್ಟು ಬೇಗ ಸಾರ್ವಜನಿಕ ಕರ್ತವ್ಯಕ್ಕೆ ಮರಳಲು ಎದುರು ನೋಡ್ತಾ ಇದ್ದಾರೆ. ಊಹಾಪೋಹಗಳನ್ನು ತಡೆಗಟ್ಟಲು ತನ್ನ ರೋಗದ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಇದನ್ನು ತಿಳಿಸ್ತಾ ಇದ್ದಾರೆ. ಪ್ರಪಂಚದಾದ್ಯಂತ ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂತಹ ಎಲ್ರಿಗೂ ಇದು ಸಾರ್ವಜನಿಕ ತಿಳುವಳಿಕೆಗೆ ಸಹಾಯ ಮಾಡ್ತದೆ ಅಂತ ಅರಮನೆ ತಿಳಿಸಿದೆ. ಸೆಪ್ಟೆಂಬರ್ 2022ರಲ್ಲಿ ರಾಣಿ ಎಲಿಜಬೆತ್ II ತಮ್ಮ 96ನೇ ವಯಸ್ಸಿನಲ್ಲಿ ನಿಧನರಾದಾಗ ಚಾರ್ಲ್ಸ್ ರಾಜನಾಗಿ ಪದಗ್ರಹಣ ಮಾಡಿದ್ರು. ಇನ್ನು Britain ರಾಜನಿಗೆ ಕ್ಯಾನ್ಸರ್ ಇರೋದು ಪತ್ತೆಯಾದ ನಂತರ ಹಲವಾರು ದೇಶದ ನಾಯಕರು ಕಿಂಗ್ ಚಾರ್ಲ್ಸ್ 3 ಬೇಗ ಗುಣಮುಖರಾಗಲಿ ಅಂತ ಹಾರೈಸ್ತಾ ಇದ್ದಾರೆ. ಭಾರತ ಬಲಿಷ್ಠವಾಗಿ ಬೆಳೆದು ನಿಂತಿದೆ. ಹೀಗಾಗಿ ಜಗತ್ತಿನಲ್ಲಿ ಭಾರತಕ್ಕೆ ಶತ್ರುಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಆದರೆ ಈ ಶತ್ರುಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದು ಕೂಡ ಈಗ ಭಾರತಕ್ಕೆ ಚೆನ್ನಾಗಿ ಗೊತ್ತಾಗಿದೆ. ಆದರೆ ಕೆನಡಾಗೆ ಮಾತ್ರ ಬುದ್ಧಿಯೇ ಬರುವಂತೆ ಕಾಣಿಸ್ತಾ ಇಲ್ಲ. ಈಗಾಗಲೇ ಖಲಿಸ್ತಾನಿ ಉಗ್ರರಿಗೆ ಬೆಂಬಲ ನೀಡಿ ಸರಿಯಾಗಿ ತಿರುಗೇಟು ಅನುಭವಿಸಿದ್ದ ಇದೇ ಕೆನಡಾ ಈಗ ಭಾರತದ ವಿರುದ್ಧ ಮತ್ತೊಂದು ಗಂಭೀರ ಆರೋಪವನ್ನ ಮಾಡ್ತಾ ಇದೆ. ಹೌದು, ಕೆನಡಾ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ನಡೆಸಿದೆ ಅಂತ ಕೆನಡಾ ಭದ್ರತಾ ಇಲಾಖೆ ಬಹಿರಂಗ ಮಾಡಿದ ಗುಪ್ತಚರ ವರದಿಯಲ್ಲಿ ಉಲ್ಲೇಖ ಆಗಿದೆ. ಈ ಮೂಲಕ ಭಾರತ ಹಾಗೆ ಕೆನಡಾ ನಡುವೆ ಮತ್ತೊಮ್ಮೆ ದೊಡ್ಡ ಕಾಡ್ಗಿಚ್ಚೆ ಹೊತ್ಕೊಂಡಂತಿದೆ. ಅಷ್ಟಕ್ಕೂ 2019ರ ಫೆಡರಲ್ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ನಡೆಸಿತ್ತು ಎಂಬ ಆರೋಪದ ಬಗ್ಗೆ ತನಿಖೆ ನಡೆಸಲು ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಆದೇಶಿಸಿದ್ರು. ಇದೇ ವಿಚಾರವಾಗಿ ಈಗ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಭಾರತ ಹಾಗೂ ಕೆನಡಾ ಸಂಬಂಧಕ್ಕೆ ಹುಳಿ. ಹೌದು, ಅಷ್ಟಕ್ಕೂ ಕೆನಡಾ ರಾಜಕೀಯದಲ್ಲಿ ವಿದೇಶಿ ಹಸ್ತಕ್ಷೇಪ ಜಾಲಗಳು ಆಳವಾಗಿ ಅಂತರ್ಗತವಾಗಿವೆ ಮತ್ತು ಸರ್ಕಾರದ ಪ್ರತಿಯೊಂದು ಹಂತದಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ವಿದೇಶಿ ಹಸ್ತಕ್ಷೇಪವು ಕೆನಡಾ ಪ್ರಜಾಪ್ರಭುತ್ವವನ್ನು ತೀವ್ರವಾಗಿ ದುರ್ಬಲ ಮಾಡ್ತಾ ಇದೆ ಅಂತ ಕೂಡ ಇದೇ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಮೂಲಗಳನ್ನು ಉಲ್ಲೇಖಿಸಿ ಗ್ಲೋಬಲ್ ನ್ಯೂಸ್ ವರದಿಯನ್ನು ಪ್ರಕಟಿಸಿದೆ. ವಿದೇಶಿ ಹಸ್ತಕ್ಷೇಪದ ಜಾಲ ಕೆನಡಾದಾದ್ಯಂತ ಹಾಗೂ ಸರ್ಕಾರದ ಎಲ್ಲಾ ಹಂತದಲ್ಲೂ ಸಕ್ರಿಯ ಆಗಿವೆ. ಇದರಲ್ಲಿ ಹಲವು ಜಾಲ ಕೆನಡಾ ರಾಜಕೀಯ ಹಾಗೆ ಸಾಮಾಜಿಕ ವ್ಯವಸ್ಥೆಯಲ್ಲೂ ಆಳವಾಗಿ ಬೇರೂರಿದೆ ಅಂತ ಆರೋಪವನ್ನ ಮಾಡಿದೆ ಈ ವರದಿ. ಏನು ಖಲಿಸ್ತಾನಿಗಳ ಪರ ಕೆನಡಾ ಬೆಂಬಲ. ಹೌದು, ಮೋಸ್ಟ್ ವಾಂಟೆಡ್ ಉಗ್ರ ಖಲಿಸ್ತಾನಿ ಗ್ಯಾಂಗ್ ನಾಯಕ ಹರ್ದೀಪ್ ಸಿಂಗ್ ನಿಜ್ಜರ್ನನ್ನ 2023ರ ಜೂನ್ 18ರಂದು ಕೆನಡಾ ಸೆರ್ರೆಯಲ್ಲಿ ಗುಂಡಿಟ್ಟು ಹತ್ಯೆ ಮಾಡಲಾಗಿತ್ತು. ಹೀಗೆ ಹಿಂಸಾಚಾರ ಹಾಗೆ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾದ ಆರೋಪ ಕೊಲೆಯಾಗಿದ್ದ ನಿಜ್ಜರ್ನ ವಿರುದ್ಧ ಇತ್ತು. ಈ ಕೊಲೆಯನ್ನ ಭಾರತದ ಏಜೆಂಟ್ಗಳು ಮಾಡಿದ್ದಾರೆ ಅಂತ ಇದ್ದಾರೆ ಕೆನಡಾ ಪ್ರಧಾನಿ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಇದು ಸಾಲದು ಅನ್ನುವಂತೆ ಇದೀಗ ಕೆನಡಾ ಚುನಾವಣೆಯ ವಿಚಾರದಲ್ಲೂ ಭಾರತ ಹಸ್ತಕ್ಷೇಪವನ್ನ ಮಾಡಿರುವ ಆರೋಪ ಮಾಡಿದೆ ಕೆನಡಾ. ಹೀಗಾಗಿ ಈಗ ಭಾರತ ಹಾಗೆ ಕೆನಡಾ ಸಂಬಂಧ ಇನ್ನಷ್ಟು ಹಳಸುವ ಅಪಾಯ ಎದುರಾಗಿದೆ. ಭಾರತದ ಜೊತೆಗೆ ಮಾತುಕತೆ ನಡೆಸಿ ಪರಿಸ್ಥಿತಿ ತಿಳಿಯಾಗಿಸಬೇಕಾಗಿದ್ದಂತಹ ಕೆನಡಾ ಮಾತ್ರ ಹಠವನ್ನ ಬಿಡ್ತಾ ಇಲ್ಲ. ಅದರಲ್ಲೂ ಕೂಡ ಕೆನಡಾ ಪ್ರಧಾನಿ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರದಿಂದ ಈಗ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ ಕೆನಡಾ ಸಂಬಂಧ ಸಂಪೂರ್ಣವಾಗಿ ಹಾಳಾಗಿ ಹೋಗುವ ಹಂತವನ್ನು ತಲುಪಿದೆ ಅಂತ ಹೇಳಲಾಗಿತ್ತು. ಆದರೆ ಸಂಬಂಧ ಸುಧಾರಣೆಗೆ ಇತರ ದೇಶಗಳು ಪ್ರಯತ್ನವನ್ನು ಆರಂಭಿಸಿವೆ. ಹೀಗೆ ಹೊಸ ಮಾತುಕತೆ ಆರಂಭದ ಸಮಯದಲ್ಲೇ ಕೆನಡಾ ಸರ್ಕಾರದ ನಡೆ ಮತ್ತಷ್ಟು ತಿಕ್ಕಾಟಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಭಾರತದ ರಾಯಭಾರ ಕಚೇರಿಯಲ್ಲಿ ಉದ್ಯೋಗಿ, ಆದರೆ Pakistana ಸೇನೆಯ ಸೀಕ್ರೆಟ್ ಏಜೆಂಟ್ ISIಗಾಗಿ ಕೆಲಸ. ಭಾರತೀಯ ಸೇನೆ ಸರ್ಕಾರದ ಕೆಲ ರಹಸ್ಯ ಮಾಹಿತಿಗಳನ್ನು ಈತ ಈಗಾಗಲೇ Pakistana ಸೇನೆಗೆ ನೀಡಿದ್ದಾನೆ. ಈ ಮಾಹಿತಿ ಪಡೆದು ಕಾರ್ಯಾಚರಣೆ ನಡೆಸಿದ Uttar Pradesh ಭಯೋತ್ಪಾದನಾ ನಿಗ್ರಹ ದಳ ಹಾಗೂ ಗುಪ್ತಚರ ಇಲಾಖೆ ಆರೋಪಿ ಸತ್ಯೇಂದ್ರ ಸಿವಾಲ್ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. Russia ರಾಜಧಾನಿ ಮಾಸ್ಕೋದಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ MTS ಉದ್ಯೋಗಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಸತ್ಯೇಂದ್ರ ಸಿವಾಲ್ ಮೂಲತಃ Uttar Pradesh ಹಾಪುರ್ ಜಿಲ್ಲೆಯವನಾಗಿದ್ದು ಉತ್ತಮ ವೇತನವನ್ನು ಪಡಿತಾ ಇದ್ದ. 2021ರಿಂದ ಸತ್ಯೇಂದ್ರ ಸಿವಾಲ್ ಭಾರತದ ರಾಯಭಾರ ಕಚೇರಿಯಲ್ಲಿರುವಂತಹ ಭದ್ರತಾ ವಿಭಾಗದ IBSAಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ.
ಭಾರತದ ಕೆಲ ರಹಸ್ಯ ಮಾಹಿತಿಗಳು ಸೋರಿಕೆ ಆಗ್ತಾ ಇರುವಂತಹ ಕುರಿತು ಗುಪ್ತಚರ ಇಲಾಖೆಗೆ ಮಾಹಿತಿ ಲಭ್ಯವಾಗಿತ್ತು. Pakistana ಸೇನೆಯ ISI ಏಜೆಂಟ್ ಭಾರತದ ಉದ್ಯೋಗಿಗಳಿಗೆ ಆಮಿಷವನ್ನ ಒಡ್ಡಿ ರಹಸ್ಯ ಮಾಹಿತಿಗಳನ್ನು ಪಡಿತಾ ಇರುವ ಮಾಹಿತಿ ಪಡೆದ ಗುಪ್ತಚರ ಇಲಾಖೆ ಮತ್ತಷ್ಟು ರಹಸ್ಯ ತನಿಖೆ ನಡೆಸಿತ್ತು. ಈ ವೇಳೆ ಸತ್ಯೇಂದ್ರ ಸಿವಾಲ್ ಮಾಹಿತಿ ಲಭ್ಯವಾಗಿತ್ತು. ತಕ್ಷಣವೇ Uttar Pradesh ಭಯೋತ್ಪಾದನಾ ನಿಗ್ರಹ ದಳವನ್ನು ಸಂಪರ್ಕಿಸಿದ ಗುಪ್ತಚರ ಇಲಾಖೆ ಜಂಟಿ ಕಾರ್ಯಾಚರಣೆಗೆ ಪ್ಲಾನ್ ರೂಪಿಸಿತು. ಸತ್ಯೇಂದ್ರ ಸಿವಾಲ್ Pakistana ದ ISI ಏಜೆಂಟ್ ಆಮಿಷಕ್ಕೆ ಬಲಿಯಾಗಿ ಭಾರತದ ಹಲವು ರಹಸ್ಯ ಮಾಹಿತಿಗಳನ್ನು ಸೋರಿಕೆ ಮಾಡಿದ್ದ. ಭಾರತೀಯ ಸೇನೆ, ಭಾರತದ ಶಸ್ತ್ರಾಸ್ತ್ರ, ಭಾರತದ ರಾಯಭಾರ ಕಚೇರಿ ಹಾಗೂ ಭದ್ರತೆ ಸೇರಿದಂತೆ ಹಲವು ಮಾಹಿತಿಗಳನ್ನು Pakistana ಸೇನೆ ಜೊತೆಗೆ ಹಂಚಿಕೊಂಡಿದ್ದ. ಈತ ಕೆಲ ಮಹತ್ವದ ದಾಖಲೆಯನ್ನ Pakistana ಸೇನೆಗೆ ರವಾನಿಸಲು ಸಜ್ಜಾಗಿದ್ದ. ಇನ್ನು ಗುಪ್ತಚರ ಇಲಾಖೆ ಹಾಗೂ Uttar Pradesh ಪೊಲೀಸ್ ಕಾರ್ಯಾಚರಣೆ ನಡೆಸಿ ಸತ್ಯೇಂದ್ರ ಸಿವಾಲ್ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.